December ಒಳಗೆ dk shivakumar CM ಆಗ್ತಾರೆ ಅಂತ ಹೇಳಿ ಬಸವರಾಜ್ ಶಿವಗಂಗಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವರ ಹೇಳಿಕೆಗೆ ಇದೀಗ ರಾಮಲಿಂಗ ರೆಡ್ಡಿ ಕಿಡಿಕಾರಿದ್ದಾರೆ. ಬದಲಾವಣೆಯ ಬಗ್ಗೆ ಮಾತನಾಡಬೇಡಿ ಅಂತ ಖರ್ಗೆ ಹೇಳಿದ್ದಾರೆ. ಹೀಗೆ ಪದೇ ಪದೇ ಮಾತನಾಡೋದ್ರ ಬಗ್ಗೆ ಏನ್ ಹೇಳಬೇಕು ಅಂತ ಹೇಳಿ ರಾಮಲಿಂಗ ರೆಡ್ಡಿ ಕಿಡಿಕಾರಿದ್ದಾರೆ. ಅಂದ್ರೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಬಸವರಾಜ್ ಶಿವಗಂಗಾ ಮೊದಲ ಬಾರಿ ಶಾಸಕರಾಗಿದ್ದಾರೆ. ಅವರಿಗೆ ಕಿವಿ ಮಾತು ಹೇಳ್ತೀನಿ, ಪಬ್ಲಿಕ್ನಲ್ಲಿ ಈ ತರ ಮಾತನಾಡಬೇಡಿ, ಯಾರನ್ನ ಮಾಡ್ತಾರೋ ಅವರಿಗೆ ಜೈ ಅಂತೀವಿ ಅಷ್ಟೇ, ನಾವು ಹೈಕಮಾಂಡ್ ಯಾರಿಗೆ ಹೇಳ್ತಾರೋ ಅವರಿಗೆ ಜೈ ಅಂತೀವಿ ಅನ್ನೋದಾಗಿ ಬಸವರಾಜ್ ಶಿವಗಂಗಾ ಹೇಳಿಕೆಗೆ ರಾಮಲಿಂಗ ರೆಡ್ಡಿ ಈ ರೀತಿಯಾಗಿ ಕಿಡಿಕಾರಿದ್ದಾರೆ.
ನಾವು ಹೈಕಮಾಂಡ್ ಯಾರು ಹೇಳಿದರೆ ಅವ್ರಿಗೆ ಜೈ. ಮಲ್ಲಿಕಾರ್ಜುನ ಖರ್ಗೆ ಅವ್ರು ಏನು ಹೇಳಿದಾರಪ್ಪ, ಯಾರು ಕೂಡ ನಮ್ಮ ಪಕ್ಷದವರು CM ಬದಲಾವಣೆ ಬಗ್ಗೆ ಅಥವಾ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಯಾರು ಮಾತಾಡೋಕೆ ಹೋಗಬೇಡಿ ಅಂತ ಪದೇ ಪದೇ ಹೇಳಿದ್ದಾರೆ. ಪದೇ ಪದೇ ಹೇಳಿದ್ರು ಕೂಡ ಮಾತಾಡೋ ಅಂಥವ್ರಿಗೆ ನಾವೇನು ಹೇಳೋಕ್ಕಾಗುತ್ತೆ? ಅವರಿನ್ನೂ ಮೊದಲನೇ ಸಲ ಶಾಸಕರಾಗಿರೋದು, ಅವ್ರಿಗೆ ಕಿವಿ ಮಾತು ಹೇಳ್ತೀನಿ, ಆ ಥರ ಎಲ್ಲ ಪಬ್ಲಿಕ್ಕಲ್ಲಿ ಮಾತಾಡೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಈಗ ಹೈಕಮಾಂಡು ಯಾರೋ ಒಬ್ಬರು ಮಾಡ್ತಾರೆ, ಯಾರು ಮಾಡಿದ್ರೆ ಅವ್ರಿಗೆಲ್ಲ ಜೈ ಅನ್ನೋದಷ್ಟೇ. ನಾವು ಹೈಕಮಾಂಡ್ ಯಾರು ಹೇಳಿದರೆ ಅವ್ರಿಗೆ ಜೈ. ಮಲ್ಲಿಕಾರ್ಜುನ ಖರ್ಗೆ ಅವ್ರು ಏನು ಹೇಳಿದಾರಪ್ಪ, ಯಾರು ಕೂಡ ನಮ್ಮ ಪಕ್ಷದವರು CM ಬದಲಾವಣೆ ಬಗ್ಗೆ ಅಥವಾ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಯಾರು ಮಾತಾಡೋಕೆ ಹೋಗಬೇಡಿ ಅಂತ ಪದೇ ಪದೇ ಹೇಳಿದ್ದಾರೆ. ಪದೇ ಪದೇ ಹೇಳಿದ್ರು ಕೂಡ ಮಾತಾಡೋ ಅಂಥವ್ರಿಗೆ ನಾವೇನು ಹೇಳೋಕ್ಕಾಗುತ್ತೆ? ಅವರಿನ್ನೂ ಮೊದಲನೇ ಸಲ ಶಾಸಕರಾಗಿರೋದು, ಅವ್ರಿಗೆ ಕಿವಿ ಮಾತು ಹೇಳ್ತೀನಿ, ಆ ಥರ ಎಲ್ಲ ಪಬ್ಲಿಕ್ಕಲ್ಲಿ ಮಾತಾಡೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಈಗ ಹೈಕಮಾಂಡು ಯಾರೋ ಒಬ್ಬರು ಮಾಡ್ತಾರೆ, ಯಾರು ಮಾಡಿದ್ರೆ ಅವ್ರಿಗೆಲ್ಲ ಜೈ ಅನ್ನೋದಷ್ಟೇ. ನಾವು ಹೈಕಮಾಂಡ್ ಯಾರು ಹೇಳಿದರೆ ಅವ್ರಿಗೆ ಜೈ. ಮಲ್ಲಿಕಾರ್ಜುನ ಖರ್ಗೆ ಅವ್ರು ಏನು ಹೇಳಿದಾರಪ್ಪ, ಯಾರು ಕೂಡ ನಮ್ಮ ಪಕ್ಷದವರು CM ಬದಲಾವಣೆ ಬಗ್ಗೆ ಅಥವಾ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಯಾರು ಮಾತಾಡೋಕೆ ಹೋಗಬೇಡಿ ಅಂತ ಪದೇ ಪದೇ ಹೇಳಿದ್ದಾರೆ. ಪದೇ ಪದೇ ಹೇಳಿದ್ರು ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.